ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಶ್ರೀ ಕುಮಾರನ್ ಗುರೂಜಿ. ಎಲ್ಲರಿಗೂ ನಮ್ಮ jyothishyakannu YouTube ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡುತ್ತಿದ್ದೀರಾ, ಪ್ರತಿಯೊಬ್ಬರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಉದ್ಯೋಗ ಭವಿಷ್ಯ ಹದಿನಾಲ್ಕು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಮಹಾಲಕ್ಷ್ಮಿ ಕೃಪೆಯಿಂದ ಈ ಏಳು ರಾಶಿಯವರಿಗೆ ಸುಖ ಸಂಪತ್ತು. ನಮಸ್ಕಾರ ಪ್ರೇಕ್ಷಕರೇ, ಇಂದು ನಾವು ತಿಳಿಯೋಣ ಹದಿನಾಲ್ಕು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದ ಉದ್ಯೋಗ ಹಾಗೂ ವೃತ್ತಿ ಭವಿಷ್ಯ. ಇದು ಕೇವಲ ಸಾಮಾನ್ಯ ದಿನವಲ್ಲ. ಇಂದು ಮಹಾಲಕ್ಷ್ಮಿ ದೇವಿಯ ಕೃಪೆಯಿಂದ ಕೆಲವು ರಾಶಿಯವರ ಜೀವನದಲ್ಲಿ ಆರ್ಥಿಕ ಸುಧಾರಣೆ, ಉದ್ಯೋಗದಲ್ಲಿ ಬೆಳವಣಿಗೆ ಮತ್ತು ಭಾಗ್ಯೋದಯ ಸಂಭವಿಸಲಿದೆ. ಆದರೆ ಕೆಲವರಿಗೆ ಎಚ್ಚರಿಕೆ ಕೂಡ ಅಗತ್ಯ. ಇಂದಿನ ಗ್ರಹ ಸಂಚಾರದಲ್ಲಿ ರೂಪವಾಗುತ್ತಿರುವ ಅನಾಫಯೋಗ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ತರಬಹುದು. ಇಂದು ಸಿಂಹರಾಶಿಯಲ್ಲಿ ಚಂದ್ರ ಮತ್ತು ಕೇತುವಿನ ಸಂಯೋಗ, ಮನಸ್ಸಿನಲ್ಲಿ ಹೊಸ ಆಲೋಚನೆಗಳು, ಹೊಸ ಆರಂಭಗಳಿಗೆ ಸಮಯ. ತುಲಾರಾಶಿಯಲ್ಲಿ ಸೂರ್ಯ ಹಾಗೂ ಶುಕ್ರ ಒಟ್ಟಿಗೆ ಇರುವುದರಿಂದ ಆಕರ್ಷಣಾ ಶಕ್ತಿ, ಹಣದ ಹರಿವು ಮತ್ತು ಸಾಮಾಜಿಕ ಪ್ರಭಾವ ಹೆಚ್ಚಾಗಬಹುದು. ವೃಶ್ಚಿಕದಲ್ಲಿ ಬುಧ ಮತ್ತು ಮಂಗಳ, ತೀಕ್ಷ್ಣ ನಿರ್ಧಾರಗಳು, ಕೆಲಸದಲ್ಲಿ ವೇಗ ಮತ್ತು ಸ್ಪರ್ಧೆ. ಗುರು ಕಟಕದಲ್ಲಿ, ಶನಿ ಮೀನದಲ್ಲಿ ಮತ್ತು ರಾಹು ಕುಂಭದಲ್ಲಿ. ಇದು ಉದ್ಯೋಗ, ಹಣ ಹಾಗೂ ಆಧ್ಯಾತ್ಮಿಕ ಬೆಳವಣಿಗೆಗೆ ವಿಶಿಷ್ಟ ಕಾಲವಾಗಿದೆ. ಇಂದು ಮಹಾಲಕ್ಷ್ಮಿ ಕೃಪೆ ವಿಶೇಷವಾಗಿ ಈ ಏಳು ರಾಶಿಗಳ ಮೇಲೆ ಬೀಳಲಿದೆ. ಒಂದು, ಮೇಷರಾಶಿ. ಹೊಸ ಉದ್ಯೋಗಾವಕಾಶಗಳು ದೊರೆಯುವ ಸಾಧ್ಯತೆ. ಹಿರಿಯರಿಂದ ಮೆಚ್ಚುಗೆ ಸಿಗುತ್ತದೆ. ಹಣಕಾಸಿನಲ್ಲಿ ಧನಪ್ರವಾಹ. ಎರಡು, ವೃಷಭ ರಾಶಿ. ಉದ್ಯಮದಲ್ಲಿ ಹೊಸ ಒಪ್ಪಂದಗಳು, ಬಿಸ್ನೆಸ್ ಗ್ರೋತ್, ಶುಕ್ರನ ಅನುಗ್ರಹದಿಂದ ಸೌಕರ್ಯ ಜೀವನ. ಮೂರು, ಮಿಥುನ ರಾಶಿ. ಅತಿದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಮಯ. ಚಂದ್ರನ ಸಹಕಾರದಿಂದ ಆತ್ಮವಿಶ್ವಾಸ ಹೆಚ್ಚುವುದು. ನಾಲ್ಕು, ಸಿಂಹರಾಶಿ. ಚಂದ್ರಕೇತು ಸಂಯೋಗದಿಂದ ಆಧ್ಯಾತ್ಮಿಕ ಬದಲಾವಣೆ, ಮನಸ್ಸಿನ ಶಾಂತಿ ಹಾಗೂ ಆರ್ಥಿಕ ಅಭಿವೃದ್ಧಿ. ಐದು, ತುಲಾರಾಶಿ. ಶುಕ್ರನ ಶಕ್ತಿ ಪೂರ್ಣವಾಗಿರುವ ದಿನ. ಪ್ರೀತಿಯಲ್ಲಿ, ವೃತ್ತಿಯಲ್ಲಿ, ಹಣಕಾಸಿನಲ್ಲಿ ಯಶಸ್ಸು ಖಚಿತ. ಆರು, ಮಕರ ರಾಶಿ. ನಿಮ್ಮ ಪರಿಶ್ರಮಕ್ಕೆ ಫಲ ದೊರೆಯುತ್ತದೆ. ಹಿರಿಯ ಅಧಿಕಾರಿಗಳಿಂದ ಪ್ರಶಂಸೆ. ಏಳು, ಮೀನರಾಶಿ. ಶನಿ ಮತ್ತು ಗುರುದ ಕೃಪೆಯಿಂದ ನಿಮ್ಮ ಹಣಕಾಸಿನ ಸ್ಥಿತಿ ಬಲವಾಗುತ್ತದೆ. ಹೊಸ ಹೂಡಿಕೆ ಯಶಸ್ವಿಯಾಗುತ್ತದೆ. ಆದರೆ ಕರ್ಕಾಟಕ, ಧನು, ಕುಂಭ ಮತ್ತು ಕನ್ಯಾ ರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದಿರಿ. ವ್ಯವಹಾರಗಳಲ್ಲಿ ತಪ್ಪು ನಿರ್ಧಾರಗಳು ನಷ್ಟ ತರಬಹುದು.
ಹಣ ಸಾಲ ನೀಡುವ ವಿಷಯದಲ್ಲಿ ಎಚ್ಚರಿಕೆ. ಪ್ರಾರ್ಥನೆ ಮತ್ತು ಧ್ಯಾನದಿಂದ ನಕಾರಾತ್ಮಕ ಶಕ್ತಿಯನ್ನು ನಿವಾರಿಸಿ. ಪ್ರಿಯ ಪ್ರೇಕ್ಷಕರೇ, ಹದಿನಾಲ್ಕು ನವೆಂಬರ್ ಶುಕ್ರವಾರದ ಈ ಮಹಾಲಕ್ಷ್ಮಿಯ ದಿನದಲ್ಲಿ ಆಕೆಗೆ ದೀಪ ಬೆಳಗಿಸಿ, ಧ್ಯಾನಿಸಿ, ನಿಮ್ಮ ಮನದ ಆಶಯವನ್ನು ಹೇಳಿ. ಶುಭಗ್ರಹಗಳ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಸಂಪತ್ತು, ನೆಮ್ಮದಿ ಮತ್ತು ಯಶಸ್ಸು ತುಂಬಲಿ. ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ರಾಶಿ ಭವಿಷ್ಯ ಪ್ರತಿದಿನ ತಿಳಿಯಲು. ಧನ್ಯವಾದಗಳು. ನಿಮ್ಮ ಜೀವನದ ನಾನಾ ರೀತಿಯ ಸಮಸ್ಯೆಗಳಿಗೆ ಗುರೂಜಿಯವರು ಸೂಕ್ತ ಹಾಗೂ ಶಾಶ್ವತ ಪರಿಹಾರ ನೀಡುತ್ತಾರೆ. ಗುರೂಜಿಯ ಭೇಟಿಗಾಗಿ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ: ಏಳು ಸೊನ್ನೆ ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಎರಡು ಆರು ಆರು ಆರು.